ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ಮಹಾವಿಷ್ಣುವಿನ ಮತ್ಸ್ಯಾವತಾರದ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ವಿವಸ್ವತ ಅಂದರೆ ಸೂರ್ಯನ ಮಗ. ಸೂರ್ಯನ ಮಗನಾದ ಮಹರ್ಷಿಯಾದ ಮನುವು ಬ್ರಹ್ಮನಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿದ್ದು ಮಹಾಪ್ರತಾಪಶಾಲಿಯಾಗಿಯೂ ಇದ್ದನು. ಓಜಸ್ಸಿನಿಂದಲೂ ತೇಜಸ್ಸಿನಿಂದಲೂ ಕಾಂತಿಯಿಂದಲೂ ತಪಸ್ಸಿನಿಂದಲೂ ಅವನು ತನ್ನ ತಂದೆ ತಾತಂದಿರನ್ನೇ ಮೀರಿಸಿದ್ದನು. ಮಹರ್ಷಿಯಾದ ಮನುವು ವಿಶಾಲ ಎಂಬ ಅರಣ್ಯದಲ್ಲಿದ್ದ ಬದರೀ ವೃಕ್ಷದ ಬಳಿ ಕೈಗಳೆರಡನ್ನೂ ಮೇಲಕ್ಕೆತ್ತಿ ಒಂದೇ ಕಾಲಿನಲ್ಲಿ ನಿಂತು ತಲೆಯನ್ನು ತಗ್ಗಿಸಿ ತನ್ನೆರಡೂ ಕಣ್ಣುಗಳನ್ನು ನಾಸಾಗ್ರದಲ್ಲಿ ದೃಢವಾಗಿ ನಿಲ್ಲಿಸಿ ಹತ್ತು ಸಾವಿರ ವರ್ಷಗಳ ಕಾಲ ಘೋರವಾದ ತಪಸ್ಸನ್ನು ಮಾಡಿದನು. ಒಂದು ದಿನ ಆ ಮನು ಮಹರ್ಷಿಯು ಚಿರಣಿ ನದಿಯ ದಡದಲ್ಲಿ ತೊಯ್ದ ಬಟ್ಟೆಯನ್ನುಟ್ಟು ಜಟಾಧಾರಿಯಾಗಿ ತಪಸ್ಸು ಮಾಡುತ್ತಿರುವಾಗ ನದಿಯಲ್ಲಿದ್ದ ಪುಟ್ಟ ಮೀನೊಂದು ಮನುವನ್ನು ಸಂಬೋಧಿಸಿ ಹೇಳಿತು, ಪೂಜ್ಯನೇ, ನಾನೊಂದು ಕ್ಷುದ್ರವಾದ ಮೀನಾಗಿದ್ದೇನೆ. ನಾನಿಲ್ಲಿ ಬಲಿಷ್ಠರಿಂದ ಭಯ ಪಡುತ್ತಿದ್ದೇನೆ. ನನ್ನ ಜಾತಿಗೆ ಸೇರಿದ ದೊಡ್ಡ ದೊಡ್ಡ ಮತ್ಸ್ಯಗಳಿಂದ ಭಯಪಡುತ್ತಿರುವ ನನ್ನನ್ನು ಸಂರಕ್ಷಿಸುವುದು ನಿನ್ನ ಕರ್ತವ್ಯವಾಗಿದೆ. ಬಲಹೀನನಾದ ಸಣ್ಣ ಸಣ್ಣ ಮೀನುಗಳನ್ನು ಬಲಿಷ್ಠವಾದ ಮತ್ತು ದೊಡ್ಡದಾದ ಮೀನುಗಳು ನುಂಗಿಬಿಡುತ್ತವೆ. ಈ ವೃತ್ತಿಯಲ್ಲಿ ನಮ್ಮಲ್ಲಿ ಸನಾತನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿಯಾಗಿದೆ. ಆದ್ದರಿಂದ ಭಯವೆಂಬ ಘೋರ ಸಮುದ್ರದಲ್ಲಿ ಮುಳುಗಿ ಹೋಗಿರುವ ನನ್ನನ್ನು ಉದ್ಧರಿಸಲು ನೀನು ಸಮರ್ಥನಾಗಿರುವೆ. ಈ ಚಿಕ್ಕ ಜಂತುವಿನಿಂದ ನನಗೇನಾಗಬೇಕಾಗಿದೆ ಎಂದು ಉದಾಸೀನ ಮಾಡಬೇಡ. ನೀನು ಮಾಡುವ ಉಪಕಾರಕ್ಕೆ ನಾನು ನಿನಗೆ ಪ್ರತ್ಯುಪಕಾರವನ್ನು ಕಾಲಾಂತರದಲ್ಲಿ ಮಾಡುವೆನು ಅಂತ ಹೇಳುತ್ತೆ ಮೀನು. ಆ ಪುಟ್ಟ ಮೀನಿನ ಮಾತುಗಳನ್ನು ಕೇಳಿದೊಡನೆಯೇ ವೈವಸ್ವತ ಮನುವು ಹೃದಯವು ಕರಗಿ ಆ ಮೀನನ್ನು ಜಲಸಮೇತವಾಗಿ ಬೊಗಸೆಯಲ್ಲಿಯೇ ಮೇಲೆತ್ತಿ ತನ್ನ ಸಮೀಪದಲ್ಲಿದ್ದ ನೀರಿನಿಂದ ತುಂಬಿದ್ದ ಮಣ್ಣಿನ ಪಾತ್ರೆಯೊಂದರಲ್ಲಿ ಜೋಪಾನವಾಗಿಟ್ಟು ತನ್ನ ಮಗುವನ್ನು ಕಾಪಾಡುವ ರೀತಿಯಲ್ಲಿ ಬಹಳ ಎಚ್ಚರಿಕೆಯಿಂದಲೂ ಆದರಪೂರ್ವಕಗಳಿಂದಲೂ ಅದನ್ನು ಕಾಪಾಡುತ್ತಿದ್ದನು. ಹಲವಾರು ವರ್ಷಗಳು ಕಳೆದ ನಂತರ ಚಂದ್ರನ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಕೂಡಿದ್ದ ಆ ಮೀನು ಆ ಪಾತ್ರೆಯಷ್ಟೇ ದೊಡ್ಡದಾಗಿ ಬೆಳೆಯಿತು. ನಿಂತಲ್ಲಿಯೇ ನಿಲ್ಲಬೇಕಾಗಿತ್ತೇ ಹೊರತು ಅತ್ತಿತ್ತ ಓಡಾಡಲು ಸಾಧ್ಯವಾಗುತ್ತಿರಲಿಲ್ಲ. ಇದರಿಂದಾಗಿ ಒಂದು ದಿನ ತನ್ನ ಯೋಗಕ್ಷೇಮವನ್ನು ವಿಚಾರಿಸಲು ಬಂದ ಮನುವನ್ನು ಕುರಿತು ಮೀನು ಹೇಳಿತು, ಮಹಾತ್ಮನೇ, ನನ್ನನ್ನು ಬೇರೊಂದು ಸ್ಥಳಕ್ಕೆ ಕರೆದೊಯ್ಯುವುದು ಉಚಿತವಾಗಿದೆ. ಈ ಸಣ್ಣ ಪಾತ್ರೆಯಲ್ಲಿ ನಾನು ಹೆಚ್ಚು ಕಾಲ ಜೀವಿಸಲು ಸಾಧ್ಯವಿಲ್ಲ. ಈ ಮೀನಿನ ಮಾತನ್ನು ಕೇಳಿದ ಮನುವು ಪಾತ್ರೆಯ ಸಮೇತ ಮತ್ಸ್ಯವನ್ನು ಎತ್ತಿಕೊಂಡು ಹೋಗಿ ಒಂದು ದೊಡ್ಡ ಬಾವಿಯಲ್ಲಿ ಬಿಟ್ಟನು. ಆ ಬಾವಿಯಲ್ಲಿ ಆ ಮೀನು ಅನೇಕ ವರ್ಷಗಳವರೆಗೆ ಸುಖವಾಗಿ ಬೆಳೆಯಿತು. ಯಥೇಚ್ಛವಾಗಿ ಅತ್ತಲಿತ್ತ ಓಡಾಡಲು ದಿನದಿಂದ ದಿನಕ್ಕೆ ಅದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಮತ್ತೊಂದು ದಿನ ಮನುವನ್ನು ಕುರಿತು ಮತ್ಸ್ಯವು ಪುನಃ ಹೇಳಿತು, ಪೂಜ್ಯನೇ, ನಾನು ಇಲ್ಲಿಯೂ ಹೆಚ್ಚು ಕಾಲ ಜೀವಿಸಿಲ ಜೀವಿಸಿರಲಾರೆನು. ನಾನು ಓಡಾಡಲು ಈ ಬಾವಿಯಲ್ಲಿ ಅವಕಾಶವೇ ಇಲ್ಲವಾಗಿದೆ. ಆದ್ದರಿಂದ ನನ್ನನ್ನು ಸಮುದ್ರರಾಜನ ಪತ್ನಿಯಾದ ಗಂಗಾನದಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಬಿಟ್ಟು ಬಿಡು. ಅಲ್ಲಿಯಾದರೂ ನಾನು ಸುಖವಾಗಿರುವೆನು. ಅಥವಾ ನಿನಗೆ ಸರಿಕಾಣುವ ಬೇರೆ ಎಲ್ಲಿಗಾದರೂ ಬಿಟ್ಟು ಬಿಡು. ಏಕೆಂದರೆ ನಿನ್ನ ಆದೇಶದಂತೆ ನಡೆಯುವುದು ನನಗೆ ಯೋಗ್ಯವಾಗಿದೆ. ಈ ನನ್ನ ಬೆಳವಣಿಗೆ ನಿನ್ನ ಅನುಗ್ರಹದಿಂದಲೇ ಆಗಿರುವುದಲ್ಲವೇ? ಭಗವಂತನಾದ ಜಿತೇಂದ್ರಿಯನಾದ ನಾಶರಹಿತನಾದ ಮನುವು ಮತ್ಸ್ಯದ ಮಾತುಗಳನ್ನು ಕೇಳಿ ತನ್ನ ತಪೋಬಲದಿಂದ ಆ ದೊಡ್ಡ ಮೀನನ್ನು ಎತ್ತಿಕೊಂಡು ಬಹು ವಿಶಾಲವಾದ ಪಾತ್ರದಿಂದ ಕೂಡಿದ್ದ ಗಂಗಾನದಿಯಲ್ಲಿ ಬಿಟ್ಟುಬಿಟ್ಟನು. ಆ ಮತ್ಸ್ಯವು ಗಂಗಾನದಿಯಲ್ಲಿಯೂ ಅನೇಕ ವರ್ಷಗಳ ಪರ್ಯಂತ ಬೆಳೆಯಿತು. ಕಾಲಕ್ರಮದಲ್ಲಿ ಆ ಮತ್ಸ್ಯಕ್ಕೆ ಗಂಗಾನದಿಯು ಚಿಕ್ಕದಾಗಿ ಪರಿಣಮಿಸಿತು. ಅಂತೆಯೇ ತನ್ನ ಯೋಗಕ್ಷೇಮವನ್ನು ವಿಚಾರಿಸಲು ಬಂದ ಮನುವಿಗೆ ಪುನಃ ಮತ್ಸ್ಯ ಹೇಳಿತು, ತಂದೆಯೇ, ನನ್ನ ಈ ಮಹಾಶರೀರದಿಂದ ಈ ಗಂಗಾನದಿಯಲ್ಲಿ ನಾನು ಇನ್ನು ಮುಂದೆ ಇರಲಾರೆನು. ಆದ್ದರಿಂದ ನೀನು ನನ್ನನ್ನು ದಯಮಾಡಿ ಸಮುದ್ರದಲ್ಲಿ ಬಿಟ್ಟುಬಿಡು, ಸಾವಕಾಶ ಮಾಡಬೇಡ. ಮತ್ಸ್ಯದ ಅಭಿಲಾಷೆಯಂತೆ ಮನುವು ಆ ಮೀನನ್ನು ಸಮುದ್ರಕ್ಕೆ ಬಿಟ್ಟುಬಿಟ್ಟನು. ಮತ್ಸ್ಯವು ಬಹಳ ದೊಡ್ಡದಾಗಿದ್ದರೂ ಮನುವು ತನ್ನ ತಪೋಬಲದಿಂದ ಅತಿ ಸುಲಭವಾಗಿಯೇ ಅದನ್ನು ಸಮುದ್ರಕ್ಕೆ ಒಯ್ದನು. ಆ ಮತ್ಸ್ಯದ ಸ್ಪರ್ಶ ಮತ್ತು ವಾಸನೆಗಳು ಮನುವಿಗೆ ಬಹಳ ಹಿತಕರವಾಗಿಯೇ ಇದ್ದವು. ತನ್ನನ್ನು ಸಮುದ್ರಕ್ಕೆ ಬಿಟ್ಟಂತಹ ಮನುವನ್ನು ಕುರಿತು ಮತ್ಸ್ಯ ಮುಗುಳ್ನಗೆಯೊಡನೆ ಹೇಳಿತು, ಪೂಜ್ಯನೇ, ನೀನು ನನ್ನ ರಕ್ಷಣೆಯನ್ನು ಬಹಳ ಜಾಗರೂಕತೆಯಿಂದ, ಆದರದಿಂದ, ಶ್ರದ್ಧೆಯಿಂದ ಮಾಡಿರುವೆ. ಕಾಲವು ಪ್ರಾಪ್ತವಾದಾಗ ನೀನೇನು ಮಾಡಬೇಕೆಂದು ನಾನು ಹೇಳುವೆನು, ಸಾವಧಾನದಿಂದ ಕೇಳು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ಸ್ಥಾವರ ಜಂಗಮಗಳಿಂದ ಕೂಡಿರುವ ಈ ಭೂಮಿಯಲ್ಲಿ ಪ್ರಳಯವು ಸಂಭವಿಸುತ್ತದೆ. ಪ್ರಳಯವೆಂದರೆ ಸಕಲ ಲೋಕಗಳನ್ನು ಪ್ರಕ್ಷಾಳನ ಮಾಡುವ ಕಾಲವಾಗುತ್ತದೆ. ಆದ್ದರಿಂದ ಆ ಸಮಯದಲ್ಲಿ ನಿನಗೆ ಹಿತವನ್ನುಂಟು ಮಾಡುವ ಸಲುವಾಗಿ ನಾನು ನಿನಗಿದನ್ನು ಬೋಧಿಸುತ್ತಿದ್ದೇನೆ. ಸ್ಥಾವರ ಜಂಗಮಗಳಿಗೂ ಅತ್ಯಲ್ಪ ಸಮಯದಲ್ಲಿಯೇ ಸರ್ವವಿನಾಶವುಂಟಾಗುತ್ತದೆ. ಪ್ರಪಂಚದಲ್ಲಿ ಸ್ಥಾವರ ಜಂಗಮಗಳ ಆದಿಯಾಗಿ ಯಾವುದೂ ಉಳಿಯುವುದಿಲ್ಲ. ಪ್ರಳಯ ಕಾಲವು ಅಂತಹ ದಾರುಣಮಯವಾಗಿರುವುದು. ನೀನು ಆ ಸಮಯದಲ್ಲಿ ಸುಭದ್ರವಾದ ಒಂದು ನಾವೆಯನ್ನು ಸಿದ್ಧಗೊಳಿಸಬೇಕು. ಅದಕ್ಕೆ ಒಂದು ಹಗ್ಗವನ್ನು ಕಟ್ಟಬೇಕು. ಆ ನಾವೆಯಲ್ಲಿ ನಿನ್ನೊಡನೆ ಸಪ್ತರ್ಷಿಗಳನ್ನು ಇರಿಸಬೇಕು. ಬ್ರಾಹ್ಮಣರಿಂದ ಈ ಮೊದಲೇ ಹೇಳಲ್ಪಟ್ಟಿರುವ ಸರ್ವ ಪ್ರಕಾರವಾದ ಬೀಜಗಳನ್ನು ಆ ನೌಕೆಯಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿಟ್ಟು ಜೋಪಾನವಾಗಿ ಕಾಪಾಡಬೇಕು. ಇಷ್ಟು ಸಿದ್ಧತೆಗಳನ್ನು ನೀನು ಮಾಡಿಕೊಂಡು ನನಗಾಗಿ ಕಾಯುತ್ತಿರು. ನಾನು ನಿನ್ನ ಸಮೀಪಕ್ಕೆ ಬರುವೆನು. ಆ ಸಮಯದಲ್ಲಿ ನನ್ನ ತಲೆಯಲ್ಲಿ ಕೊಂಬಿರುತ್ತದೆ. ಕೊಂಬಿನಿಂದ ಕೂಡಿರುವ ನನ್ನನ್ನು ನೀನು ಆ ಸಮಯದಲ್ಲಿ ಗುರುತಿಸಲು ಸಾಧ್ಯವಾಗದು. ನಾನಿನ್ನು ಸಮುದ್ರದ ಮಧ್ಯಕ್ಕೆ ಹೋಗುತ್ತೇನೆ. ನೀನು ಮಾತ್ರ ನಾನು ಹೇಳಿದ್ದಕ್ಕೆ ಸ್ವಲ್ಪವೂ ವ್ಯತ್ಯಾಸವಾಗದ ರೀತಿಯಲ್ಲಿ ನಡೆದುಕೋ. ನನ್ನ ಸಹಕಾರವಿಲ್ಲದೆ ಮುಂದೆ ಉಂಟಾಗಲಿರುವ ಪ್ರಳಯದ ಪ್ರವಾಹವನ್ನು ನೀನು ಖಂಡಿತವಾಗಿಯೂ ದಾಟಲಾರೆ. ವಿಭುವೇ, ನಾನು ಹೇಳಿದ ಮಾತುಗಳಲ್ಲಿ ಸಂಶಯ ಪಡುವ ಕಾರಣವೇ ಇಲ್ಲ. ಮತ್ಸ್ಯದ ಆ ಮಾತಿಗೆ ಉತ್ತರವಾಗಿ ಮನುವು ಹೇಳ್ತಾನೆ, ನೀನು ಹೇಳಿದಂತೆಯೇ ಎಲ್ಲವನ್ನೂ ಮಾಡುವೆನು. ಈ ರೀತಿಯಾಗಿ ಮತ್ಸ್ಯಮನುಗಳು ಪರಸ್ಪರವಾಗಿ ಮಾತನಾಡಿದ ನಂತರ ತಮ್ಮ ತಮ್ಮ ಸ್ಥಳಗಳಿಗೆ ಹೊರಟು ಹೋದರು. ಮತ್ಸ್ಯವು ಹೇಳಿದಂತೆ ಕೇವಲ ಕೆಲವು ವರ್ಷಗಳಲ್ಲಿಯೇ ಘೋರ ಪ್ರಳಯವಾಯಿತು. ಪ್ರಪಂಚವೆಲ್ಲ ಜಲಮಯವಾಯಿತು. ಇತ್ತಲಾಗಿ ಮನುವು ಮತ್ಸ್ಯವು ಹೇಳಿದಂತೆ ಜೀವಕೋಟಿಯ ನಾನಾ ವಿಧಗಳಾದ ಬೀಜಗಳನ್ನು ಸಂಗ್ರಹಿಸಿದನು. ಭೋರ್ಗರೆಯುತ್ತಿದ್ದ ಸಮುದ್ರದಲ್ಲಿ ಒಂದು ಸುಭದ್ರ ನಾವೆಯನ್ನು ಸಿದ್ಧಗೊಳಿಸಿ ಅದರಲ್ಲಿ ಆ ಬೀಜಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿಟ್ಟು ಸಪ್ತರ್ಷಿಗಳೊಡನೆ ನಾವೆಯಲ್ಲಿ ಕುಳಿತು ಸಮುದ್ರ ಮಧ್ಯದಲ್ಲಿದ್ದ ಮತ್ಸ್ಯವನ್ನು ನೆನೆದನು. ಮತ್ಸ್ಯವು ಮನುವು ಸ್ಮರಿಸಿದೊಡನೆಯೇ ಶೃಂಗಾಯುಕ್ತವಾಗಿ ಅವನ ಸಮೀಪಕ್ಕೆ ಬಂದಿತು. ಹಿಂದೆಯೇ ಹೇಳಿದಂತೆ ಕೊಂಬಿನಿಂದ ಕೂಡಿ ಬೆಟ್ಟದೋಪಾದಿಯಲ್ಲಿ ಮೇಲಕ್ಕೆ ಬಂದ ಮೀನಿನ ಕೊಂಬಿನ ತುದಿಗೆ ಮನುವು ನೌಕೆಯನ್ನು ಕಟ್ಟಿದ್ದ ಹಗ್ಗವನ್ನು ಕಟ್ಟಿದನು. ತನ್ನ ಕೊಂಬಿಗೆ ಕಟ್ಟಿದ್ದ ಹಗ್ಗದ ಮೂಲಕ ನಾವೆಯನ್ನು ಆ ಮತ್ಸ್ಯವು ಲವಣ ಸಮುದ್ರದ ಮಧ್ಯಭಾಗಕ್ಕೆ ಸೆಳೆದುಕೊಂಡು ಹೋಯಿತು. ಮತ್ಸ್ಯವು ಆ ನಾವೆಯನ್ನು ಸಮುದ್ರ ಮಧ್ಯದಲ್ಲಿ ಸೆಳೆದುಕೊಂಡು ಹೋಗುತ್ತಿದ್ದಾಗ ಅಲೆಗಳಿಗೆ ಸಿಕ್ಕಿದ ಆ ನಾವೆಯು ಮದಿಸಿದ ಹೆಂಗಸಿನಂತೆ ಅಲೆಗಳೊಡನೆ ನೃತ್ಯವಾಡುತ್ತಿರುವಂತೆ ಗರ್ಜಿಸುತ್ತಿರುವಂತೆ ಕಾಣುತ್ತಿತ್ತು. ಎತ್ತ ನೋಡಿದರೂ ಭೂಭಾಗವೇ ಕಾಣುತ್ತಿಲ್ಲ. ಎಲ್ಲವೂ ಜಲಮಯವಾಗಿಯೇ ಇದ್ದರಿಂದ ಯಾವ ದಿಕ್ಕು, ಎಲ್ಲಿದ್ದೇವೆ ತಿಳಿಯುತ್ತಿಲ್ಲ. ಈ ಜಲರಾಶಿಯು ದಿಗಂತದವರೆಗೆ ವ್ಯಾಪಿಸಿತ್ತಲ್ಲದೆ ಭೂಸ್ವರ್ಗಗಳನ್ನು ಒಂದು ಮಾಡಿತ್ತು.
ಮತ್ಸ್ಯದ ರಕ್ಷಣೆಯಲ್ಲಿ ನೌಕೆಯಲ್ಲಿದ್ದ ಮನು ಮತ್ತು ಸಪ್ತರ್ಷಿಗಳ ಹೊರತಾಗಿ ಮತ್ತಾರೂ ಈ ಪ್ರಪಂಚದಲ್ಲಿರಲಿಲ್ಲ. ಮತ್ಸ್ಯವು ಬಹಳ ಜಾಗರೂಕತೆಯಿಂದ ನೌಕೆಯನ್ನು ಕಾಪಾಡುತ್ತಾ ಅನೇಕ ವರ್ಷಗಳ ಪರ್ಯಂತ ಜಲರಾಶಿಯ ಸುತ್ತಲೂ ಸೆಳೆದುಕೊಂಡು ಹೋಗುತ್ತಲೇ ಇದ್ದಿತು. ಕಾಲಕ್ರಮೇಣ ಜಲರಾಶಿಯು ಸ್ವಲ್ಪ ಸ್ವಲ್ಪ ಕಡಿಮೆಯಾಗುತ್ತಾ ಬಂದು ಹಿಮವತ್ ಪರ್ವತದ ಶಿಖರ ಕಾಣಿಸಿತು. ಆ ಸಮಯಕ್ಕೆ ಸರಿಯಾಗಿ ಮತ್ಸ್ಯವು ಮನುವಿನ ನೌಕೆಯನ್ನು ಶಿಖರದ ಸಮೀಪಕ್ಕೆ ಸೆಳೆದು ತಂದಿತು. ನೌಕೆಯಲ್ಲಿದ್ದ ಮನುವನ್ನು ಮತ್ತು ಸಪ್ತರ್ಷಿಗಳನ್ನು ಕುರಿತು ನೌಕೆಯನ್ನು ಹಿಮವತ್ ಪರ್ವತದ ಆ ಶಿಖರಕ್ಕೆ ಶೀಘ್ರವಾಗಿ ಬಂಧಿಸಿರಿ ಅಂತ ಹೇಳಿತು. ಮೀನಿನ ಮಾತಿನಂತೆ ನೌಕೆಯ ಹಗ್ಗವನ್ನು ಮತ್ಸ್ಯಶೃಂಗದಿಂದ ತೆಗೆದು ಹಿಮವತ್ ಪರ್ವತದ ಆ ಶಿಖರಕ್ಕೆ ಮನುವು ಬಿಗಿದನು. ಈ ಕಾರಣದಿಂದ ಹಿಮವತ್ ಪರ್ವತದಲ್ಲಿರುವ ಆ ಶಿಖರವನ್ನು ನೌಬಂಧನವೆಂದು ಈಗ ಕರೆಯುತ್ತಾರೆ. ಅನಂತರದಲ್ಲಿ ಮತ್ಸ್ಯವು ಸಪ್ತರ್ಷಿಗಳನ್ನು ಮತ್ತು ಮನುವನ್ನು ಉದ್ದೇಶಿಸಿ ಹೇಳಿತು. ಮಹರ್ಷಿಗಳೇ, ನಾನೇ ಸಕಲ ಚರಾಚರಗಳಿಗೂ ನಾಯಕನು. ನಾನೇ ಬ್ರಹ್ಮನು. ನನಗಿಂತಲೂ ಶ್ರೇಷ್ಠರು ಮತ್ತಾರೂ ಇರುವುದಿಲ್ಲ. ಮತ್ಸ್ಯಸ್ವರೂಪಿಯಾದ ನನ್ನಿಂದ ನೀವು ಈ ಮಹಾಭಯದಿಂದ ಪಾರು ಮಾಡಲ್ಪಟ್ಟಿರುವಿರಿ. ನಿಮ್ಮನ್ನು ಸಂರಕ್ಷಿಸುವ ಸಲುವಾಗಿಯೇ ನಾನು ಮತ್ಸ್ಯರೂಪವನ್ನು ಧರಿಸಿ ಈ ಮಹಾಪ್ರಳಯದ ಭಯದಿಂದ ನಿಮ್ಮನ್ನು, ಈ ಬೀಜರಾಶಿಯನ್ನು ಸಂರಕ್ಷಿಸಿರುತ್ತೇನೆ. ಈ ಬೀಜಗಳ ಮೂಲಕವಾಗಿ ಮನುವು ಪುನಃ ದೇವ ದಾನವ ರಾಕ್ಷಸ ಗಂಧರ್ವಾಪ್ಸರೆಯರನ್ನು ಸ್ಥಾವರ ಜಂಗಮ ಚರಾಚರಗಳನ್ನು ಸೃಷ್ಟಿಸುತ್ತಾನೆ. ಸೃಷ್ಟಿ ಮಾಡುವ ಈ ಸಾಮರ್ಥ್ಯವನ್ನು ಮಹತ್ತರವಾದ ತಪಸ್ಸಿನಿಂದ ಮನುವು ಪಡೆಯುತ್ತಾನೆ. ನನ್ನ ಅನುಗ್ರಹದಿಂದ ಇವನು ಪ್ರಜೆಗಳ ಸೃಷ್ಟಿಕಾಲದಲ್ಲಿ ಮೋಹಪರವಶನಾಗುವುದಿಲ್ಲ. ಮತ್ಸ್ಯವು ಹೀಗೆ ಹೇಳಿ ಅದೃಶ್ಯವಾಯಿತು. ಅನಂತರದಲ್ಲಿ ವೈವಸ್ವತ ಮನುವು ಒಡನೆಯೇ ಪ್ರಪಂಚದ ಸೃಷ್ಟಿಗೆ ಉಪಕ್ರಮಿಸಿದನು. ಮತ್ಸ್ಯವು ಹೇಳಿದಂತೆ ತಪಸ್ಸನ್ನು ಮಾಡದೆ ಸೃಷ್ಟಿಯ ಕಾರ್ಯವನ್ನು ಉಪಕ್ರಮಿಸಿದ್ದರಿಂದ ಅವನು ಮೋಹಪರವಶನಾದನು. ಸೃಷ್ಟಿಯ ಕಾರ್ಯವು ಮುಂದುವರಿಯಲಿಲ್ಲ. ಆಗ ಅವನು ಮತ್ಸ್ಯದ ಮಾತನ್ನು ನೆನೆದು ಮನುವು ತಪಸ್ಸಿನಲ್ಲಿ ನಿರತನಾದನು. ಅನೇಕ ಸಹಸ್ರ ವರ್ಷಗಳ ಕಾಲ ಘೋರವಾದ ತಪಸ್ಸನ್ನು ಮಾಡಿದ ಅನಂತರ ಮನುವು ಸೃಷ್ಟಿಯ ವ್ಯವಸ್ಥೆಯನ್ನು ಯಥೋಪದಿಷ್ಟವಾಗಿ ಮಾಡಲು ಉಪಕ್ರಮಿಸಿದನು. ಈ ರೀತಿಯಲ್ಲಿ ಮತ್ಸ್ಯಪುರಾಣವು ಕೀರ್ತಿತವಾಗಿದೆ. ಈ ಮತ್ಸ್ಯಪುರಾಣವನ್ನು ಯಾರು ಮೊದಲಿನಿಂದ ಕಡೆಯವರೆಗೂ ಶ್ರದ್ಧಾನ್ವಿತವಾಗಿ ತದೇಕಚಿತ್ತವಾಗಿ ಕೇಳುತ್ತಾನೋ ಅವನು ಈ ಲೋಕದಲ್ಲಿ ತನ್ನ ಮನಸ್ಸಿನ ಕಾಮನೆಗಳೆಲ್ಲವನ್ನೂ ಪಡೆದುಕೊಂಡು ಸುಖವಾಗಿದ್ದು ಅವಸಾನ ಹಂತದಲ್ಲಿ ಸಕಲ ವಿಧವಾದ ಉತ್ತಮ ಲೋಕವನ್ನು ಪಡೆದುಕೊಳ್ಳಲು ಸಮರ್ಥನಾಗುತ್ತಾನೆ. ಕೇಳಿದ್ರಲ್ಲ ಸ್ನೇಹಿತರೆ, ಶ್ರೀ ಮಹಾವಿಷ್ಣುವಿನ ಮತ್ಸ್ಯಾವತಾರ ಪುರಾಣವನ್ನು. ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.